ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಇಪ್ಪತ್ತು. ತ್ಯಕ್ತ್ವಾ ಕರ್ಮಫಲ ಸಂಗನ್ ನಿತ್ಯತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕರ್ಮಫಲ ಸಂಗಂ, ಕರ್ಮಫಲಾಸಂಗಂ, ಯಾವ ಪುರುಷನು ಸಮಸ್ತ ಕರ್ಮಗಳಲ್ಲಿ ಮತ್ತು ಅವುಗಳ ಫಲದಲ್ಲಿ ಆಸಕ್ತಿಯನ್ನು ತ್ಯಕ್ತ್ವಾ ಸರ್ವತಾ ತ್ಯಾಗ ಮಾಡಿ, ನಿರಾಶ್ರಯ ಜಗತ್ತಿನ ಆಶ್ರಯದಿಂದ ರಹಿತನಾಗಿದ್ದಾನೋ, ನಿತ್ಯ ತೃಪ್ತ ಪರಮಾತ್ಮನಲ್ಲಿ ನಿತ್ಯ ತೃಪ್ತನಾಗಿದ್ದಾನೋ, ಸಹ ಅವನು ಕರ್ಮಣಿ ಕರ್ಮಗಳಲ್ಲಿ ಅಭಿಪ್ರವೃತ್ತ ಅಪಿ ಚೆನ್ನಾಗಿ ವರ್ತಿಸುತ್ತಿದ್ದರೂ ಕೂಡ ನ ಏವ ಕಿಂಚಿತ್ ಕರೋತಿ ಏನನ್ನೂ ಮಾಡುವುದಿಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವ ಪುರುಷನು ಸಮಸ್ತ ಕರ್ಮಗಳಲ್ಲಿ ಮತ್ತು ಅವುಗಳ ಫಲದಲ್ಲಿ ಆಸಕ್ತಿಯನ್ನು ಸಮರ್ಥ ಸರ್ವತಾ ತ್ಯಾಗ ಮಾಡಿ ಜಗತ್ತಿನ ಆಶ್ರಯದಿಂದ ರಹಿತನಾಗಿದ್ದಾನೋ ಮತ್ತು ಪರಮಾತ್ಮನಲ್ಲಿ ನಿತ್ಯ ತೃಪ್ತನಾಗಿದ್ದಾನೋ ಅವನು ಕರ್ಮಗಳಲ್ಲಿ ಚೆನ್ನಾಗಿ ವರ್ತಿಸುತ್ತಿದ್ದರೂ ಕೂಡ ವಾಸ್ತವವಾಗಿ ಏನನ್ನೂ ಮಾಡುವುದಿಲ್ಲ. ಈ ಶ್ಲೋಕದ ವಿವರಣೆ ಹೀಗಿದೆ. ಕರ್ಮಗಳ ಫಲವ ಫಲಗಳನ್ನು ತ್ಯಜಿಸಿ ಎಂದಾಗಲಿ ತ್ಯಜಿಸು ಎಂದಾಗಲಿ ಅವುಗಳನ್ನು ಅಲಕ್ಷಿಸು ಎಂದಾಗಲಿ ಇಲ್ಲಿ ಹೇಳಿಲ್ಲ. ಆದರೆ ನಿರೀಕ್ಷಿತ ಫಲಗಳಿಗಾಗಿ ತಳಮಳವನ್ನು ಮತ್ತು ಬೌದ್ಧಿಕ ಸಂಘವನ್ನು ತ್ಯಜಿಸು ಎಂದು ಹೇಳಿರುವುದು. ನಮ್ಮ ಕರ್ಮಗಳಿಂದ ದೊರಕಬಹುದಾದ ಫಲಗಳನ್ನು ನಿರೀಕ್ಷಿಸುವ ಪೂರ್ವ ಪೂರ್ವಯೋಜಿತ ಮನಸ್ಸಿದ್ದರೆ ಆವಾಗ ನಾವು ನಮ್ಮ ಚಟುವಟಿಕೆಗಳಲ್ಲಿ ಅಸಮರ್ಥರಾಗುತ್ತೇವೆ. ಕರ್ಮಫಲಗಳೊಡನೆ ನಮ್ಮ ಸಂಘವನ್ನು ತ್ಯಜಿಸಲು ಇಲ್ಲಿ ಹೇಳಿದೆ. ನಿಜವಾದ ಚಿತ್ರಗಾರನು ತನ್ನ ಅತ್ಯುತ್ತಮ ಕೃತಿಯನ್ನು ಮಾರಲು ಸಿದ್ಧನಿರುವುದಿಲ್ಲ, ಏಕೆಂದರೆ ಸ್ಫೂರ್ತಿಯ ಕ್ಷಣಗಳಲ್ಲಿ ಅಮಿತನ ಅಮಿತಾನಂದವನ್ನು ಅವನಿಗೆ ಕೊಟ್ಟ ಕೃತಿ ಇದು. ಪ್ರಪಂಚದಲ್ಲಿನ ಸಕಲ ಸಂಪತ್ತು ಆ ಚಿತ್ರ ಅವನಿಗೆ ಕೊಡುವ ಸಮಾಧಾನ ಮತ್ತು ಆನಂದಕ್ಕೆ ಸಮಾನವಲ್ಲ. ಒಬ್ಬ ಸಾಮಾನ್ಯ ಕಲಾಕಾರನು ತನ್ನ ಸ್ಫೂರ್ತಿಯುತ ಕೆಲಸಗಳಿಂದ ಇಂತಹ ಆನಂದವನ್ನು ಗಳಿಸುವುದು ಸತ್ಯವಾದರೆ ಸದಾ ಸ್ಫೂರ್ತಿಯಿಂದ ಬಾಳುವ ಪ್ರಾಜ್ಞನ ಸ್ಥಿತಿ ಹೇಗಿರಬೇಕು? ವಾಸ್ತವವಾಗಿ ಆತ್ಮಸಾಕ್ಷಾತ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡವರಿಗೆ ಮಾತ್ರ ಈ ರೀತಿಯ ಜೀವನ ಸಾಧ್ಯ. ಕರ್ಮಫಲಾಪೇಕ್ಷೆ, ಆ ಮೂಲಕ ಅಶಾಂತಿ ಮತ್ತು ಅತೃಪ್ತಿಯ ಜೀವನ, ಇವೆಲ್ಲವೂ ಅಹಂಕಾರದ ತಾಂಡವ ನೃತ್ಯ. ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡವನಿಗೆ ಈ ರೀತಿಯ ಗಲಾಟೆ ಇಲ್ಲ, ಏಕೆಂದರೆ ಅವನಲ್ಲಿ ಅಹಂಕಾರವಿರುವುದಿಲ್ಲ.
ಸರ್ವಾಧಿಷ್ಠನಾದ ಸರ್ವಾಧಿಷ್ಠಾನವಾದ ಪರಮಾತ್ಮನೇ ನಾನು ಎಂಬ ಜ್ಞಾನದಲ್ಲಿ ಅದು ಸುಟ್ಟು ಭಸ್ಮವಾಗುತ್ತದೆ. ಅಹಂಕಾರದ ನಾಶದ ಜೊತೆಗೆ ಅವನ ದುಃಖಗಳೂ ಕೊನೆಗೊಳ್ಳುತ್ತವೆ. ನೀರಿನಲ್ಲಿರುವ ಸೂರ್ಯನ ಬಿಂಬವು ಬಟ್ಟಲಿನ ನೀರನ್ನು ಅಲುಗಾಡಿಸಿದಾಗ ಛಿದ್ರ ಛಿದ್ರವಾಗುತ್ತದೆ. ಆದರೆ ನೀರನ್ನು ಖಾಲಿ ಮಾಡಿದಾಗ ಪ್ರತಿಬಿಂಬವೂ ಕೊನೆಗೊಳ್ಳುತ್ತದೆ. ಆತ್ಮದರ್ಶನ ಮಾಡಿಕೊಂಡ ಅಂತಹ ವ್ಯಕ್ತಿಯು ಚಟುವಟಿಕೆಯಲ್ಲಿ ತೊಡಗಿರುವವನಂತೆ ಕಂಡುಬಂದರೂ ಅವನಿಗೆ ಕರ್ತೃತ್ವ ಭಾವನೆ ಇಲ್ಲದಿರುವುದರಿಂದ ಅವನು ಕರ್ಮ ಮಾಡಿದಂತೆ ಆಗುವುದಿಲ್ಲ. ಪ್ರಪಂಚದ ವ್ಯವಹಾರದಲ್ಲಿ ದೇಹ, ಮನಸ್ಸು ಮತ್ತು ಬುದ್ಧಿಗಳು ಕಾರ್ಯೋನ್ಮುಖವಾಗುತ್ತವೆ. ಆದರೆ ನಮ್ಮೊಳಗಿರುವ ಆತ್ಮನು ಕರ್ಮ ಮಾಡುವುದಿಲ್ಲ. ಆತ್ಮನಿಲ್ಲದಿದ್ದರೆ ದೇಹ ಕಾರ್ಯವೆಸಗುವುದಿಲ್ಲ. ಸತ್ಯ. ಯಾವಾತ್ಮನು ಆತ್ಮನಲ್ಲಿ ನೆಲೆಸುತ್ತಾನೋ ಅವನು ಕಾರ್ಯ ಮಾಡುತ್ತಿದ್ದರೂ ಯಾವ ಕಾರ್ಯವನ್ನು ಮಾಡುತ್ತಿಲ್ಲ ಎನ್ನಬಹುದು. ರೈಲು ಚಲಿಸಬಹುದು, ಆದೇ ಆದರೆ ಉಗಿ ಚಲಿಸುತ್ತದೆ ಎನ್ನುವುದು ತಪ್ಪಾಗುತ್ತದೆ. ಪೂರ್ವದಲ್ಲಿ ಎಸಗಿದ ಕರ್ಮಗಳ ಫಲಗಳು ಆತ್ಮನ ಪುನರ್ದರ್ಶನವಾದಾಗ ಕೊನೆಗೊಳ್ಳುತ್ತವೆ. ಅಂತಹ ಮಹಾತ್ಮರು ಪ್ರಪಂಚದಲ್ಲಿ ಪುನಃ ಕೆಲಸ ಮಾಡುವುದಾದರೆ ಪುನಃ ಕರ್ಮಫಲಗಳನ್ನು ಮಾಡಿಕೊಳ್ಳುವುದಿಲ್ಲವೇ ಎಂಬ ಶಂಕೆ ಸಾಧಾರಣವಾಗಿ ಏಳುವುದು ಸಹಜ. ಈ ತಪ್ಪು ಕಲ್ಪನೆಯನ್ನು ಈ ಶ್ಲೋಕದಲ್ಲಿ ಸಂಪೂರ್ಣವಾಗಿ ತೊಡೆದು ಹಾಕಲಾಗಿದೆ. ಆತ್ಮಾನುಭವವಾದ ಮೇಲೆ ಪ್ರಾಜ್ಞನು ಬಾಹ್ಯ ಪ್ರಪಂಚದಲ್ಲಿ ಕರ್ಮ ಮಾಡುತ್ತಿದ್ದರೂ ಏನನ್ನೂ ಮಾಡುವುದಿಲ್ಲ ಎಂದು ಹೇಳಿದೆ.